ಮೆರೈನ್ ಇಂಜಿನಿಯರಿಂಗ್ ಎಂದರೆ ಏನು? ಸ್ವಾಗತ ವೀಕ್ಷಕರೇ. ಈ ವಿಡಿಯೋದಲ್ಲಿ ನಾವು ಮೆರೈನ್ ಎಂಜಿನಿಯರಿಂಗ್ನ ಲೋಕದಲ್ಲಿ ಪ್ರವೇಶಿಸುತ್ತೇವೆ. ಎಂಜಿನಿಯರಿಂಗ್ನ ಈ ಕ್ಷೇತ್ರವು ಹಡಗುಗಳನ್ನು ಸಮುದ್ರದಲ್ಲಿ ಸುಸ್ಥಿತಿಯಾಗಿ ಮತ್ತು ಸುರಕ್ಷಿತವಾಗಿ ಸಾಗಿಸಲು ಅಗತ್ಯವಿರುವ ವಿನ್ಯಾಸ ಮತ್ತು ತಂತ್ರಜ್ಞಾನವನ್ನು ಅಭಿವೃದ್ಧಿಪಡಿಸುತ್ತದೆ. ಮೆರೈನ್ ಎಂಜಿನಿಯರಿಂಗ್ ಎಂದರೆ ಹಡಗುಗಳು, ಸಬ್ಮರೈನ್ಸ್ ಅಂದರೆ ಜಲಾಂತರ್ಗಾಮಿ ನೌಕೆ ಮತ್ತು ಇತರೆ ಸಾಗಣಾ ಹಡಗುಗಳನ್ನು ವಿನ್ಯಾಸ ಮಾಡುವುದು, ನಿರ್ಮಾಣ ಮಾಡುವುದು ಮತ್ತು ನಿರ್ವಹಿಸುವುದು. ಇದರ ಅರ್ಥ ಇವುಗಳು ಸುರಕ್ಷಿತ, ಪರಿಣಾಮಕಾರಿಯಾದ ಮತ್ತು ಸಮುದ್ರದಲ್ಲಿ ಸಾಗಲು ಯೋಗ್ಯವಾಗಿರಬೇಕು ಎಂಬುದನ್ನು ಖಚಿತಪಡಿಸುವುದಾಗಿದೆ. ಮೆರೈನ್ ಎಂಜಿನಿಯರ್ಗಳು ಹಡಗುಗಳ ಯಾಂತ್ರಿಕ ಕಾರ್ಯವಿಧಾನಗಳನ್ನು, ಅವುಗಳ ದಾರಿ ತೋರುವ ಹಾಗೂ ವೇಗವರ್ಧನೆ ವ್ಯವಸ್ಥೆಗಳನ್ನು ನಿರ್ವಹಿಸುವಂತೆ ಕಾರ್ಯನಿರ್ವಹಿಸುತ್ತಾರೆ. ಜೊತೆಗೆ ಹಡಗು ವಿನ್ಯಾಸ, ಪರೀಕ್ಷೆ ಹಾಗೂ ಸಮುದ್ರದಲ್ಲಿ ಸಾಗಣಾ ಹಡಗುಗಳು, ಬಾರ್ಜ್ಗಳು ಮತ್ತು ಡ್ರಿಲ್ಲಿಂಗ್ ಉಪಕರಣಗಳನ್ನು ಸರಿಪಡಿಸುವ ಕಾರ್ಯದಲ್ಲಿಯೂ ತೊಡಗಿಸಿಕೊಳ್ಳುತ್ತಾರೆ. ಭಾರೀ ಕ್ರೂಸ್ ಹಡಗುಗಳು. ಕ್ರೂಯಿಸ್ ಶಿಪ್ ಅನ್ನು ವಿಹಾರ ನೌಕಾಯಾನ ಎಂದು ಕರೆಯಬಹುದು. ಇಂತಹ ಹಡಗುಗಳನ್ನು ವಿಹಾರಕ್ಕೆ ತಯಾರು ಮಾಡಿರುತ್ತಾರೆ. ಕ್ರೂಸ್ ಹಡಗುಗಳು ಕ್ರಿಕೆಟ್ ಮೈದಾನದಷ್ಟು ದೊಡ್ಡದಿರುತ್ತದೆ. ಇದರಲ್ಲಿ ಉಳಿದುಕೊಳ್ಳಲು ಐಷಾರಾಮಿ ಕೊಠಡಿಗಳು, ರೆಸ್ಟೋರೆಂಟ್ಗಳು, ಈಜುಕೊಳಗಳು, ಜಿಮ್, ಶಾಪಿಂಗ್ ಮಾಲ್, ಸಿನಿಮಾ ಮಂದಿರ, ಕ್ಯಾಸಿನೋ ಹಾಗೂ ಇತರ ವಿಶಿಷ್ಟ ಮನರಂಜನಾ ಸೌಲಭ್ಯಗಳನ್ನು ಹೊಂದಿರುತ್ತದೆ. ಅದೇ ರೀತಿ ಸಬ್ಮರೈನ್ಸ್ ಅಂದರೆ ಜಲಾಂತರ್ಗಾಮಿ ನೌಕೆ ಮತ್ತು ಅಪಾರ ಗಾತ್ರದ ಸರಕು ಹಡಗುಗಳನ್ನು ಕಣ್ಣೆದುರಿನಲ್ಲಿಟ್ಟುಕೊಳ್ಳಿ. ಮೆರೈನ್ ಎಂಜಿನಿಯರ್ಗಳು ಇವುಗಳ ಸರಾಗ ಕಾರ್ಯಕ್ಷಮತೆ ಮತ್ತು ಸುರಕ್ಷತೆಯನ್ನು ಖಚಿತಪಡಿಸುತ್ತಾರೆ. ಮೆರೈನ್ ಎಂಜಿನಿಯರ್ಗಳು ಹಡಗು ನಿರ್ಮಾಣ ಕ್ಷೇತ್ರಗಳಲ್ಲಿ, ಸಮುದ್ರ ತೀರದ ಪ್ಲಾಟ್ಫಾರ್ಮ್ಗಳಲ್ಲಿ ಮತ್ತು ಸಮುದ್ರ ಸಂಶೋಧನಾ ಹಡಗುಗಳಲ್ಲಿ ಕೆಲಸ ಮಾಡುತ್ತಾರೆ. ಅವರು ಸಮುದ್ರ ಸಾರಿಗೆ, ರಕ್ಷಣಾ ಕಾರ್ಯ ಮತ್ತು ಸಾಗರ ಸಂಶೋಧನೆಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಾರೆ. ಮೆರೈನ್ ಎಂಜಿನಿಯರ್ ಆಗಲು ನಿಮಗೆ ಉತ್ತಮ ಸಮಸ್ಯೆ ಪರಿಹಾರ ಸಾಮರ್ಥ್ಯಗಳು, ಯಾಂತ್ರಿಕ ಅಂದರೆ ಮೆಕ್ಯಾನಿಕಲ್ ಮತ್ತು ವಿದ್ಯುತ್ ಎಲೆಕ್ಟ್ರಿಕಲ್ ವ್ಯವಸ್ಥೆಗಳ ಬಗ್ಗೆ ಆಳವಾದ ಅರಿವು ಮತ್ತು ಸಮುದ್ರದ ಬಗ್ಗೆ ಪ್ರೀತಿ ಬೇಕಾಗುತ್ತದೆ. ಹಡಗು ಮಾದರಿಗಳು ಮತ್ತು ನಿರ್ವಹಣಾ ಪರಿಶೀಲನೆಗಳನ್ನು ಮಾಡುವ ಪ್ರಾಯ ನೀವು ಹಡಗುಗಳನ್ನು ಮತ್ತು ಎಂಜಿನಿಯರಿಂಗ್ ಅನ್ನು ಇಷ್ಟಪಡುವವರಾಗಿದ್ದರೆ ಮೆರೈನ್ ಎಂಜಿನಿಯರಿಂಗ್ ನಿಮ್ಮ ಡ್ರೀಮ್ ಜಾಬ್ ಅಂದರೆ ಕನಸಿನ ಉದ್ಯೋಗವಾಗಬಹುದು. ಹೆಚ್ಚು ಸುಲಭವಾಗಿ ಅರ್ಥಮಾಡಿಕೊಳ್ಳಬಹುದಾದ ವಿವರಗಳಿಗಾಗಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಬಾರಿ ಸಿಗೋಣ. ಧನ್ಯವಾದಗಳು.